ಉಂಡ ಮನೆಗೆ ಕನ್ನ ಹಾಕಿದ ಖದೀಮನನ್ನ ಇದೀಗ ಅರೆಸ್ಟ್ ಮಾಡಲಾಗಿದೆ. ಎಸ್, ಡೆಲಿವರಿ ಬಾಯ್ ವೇಷದಲ್ಲಿ ವೃದ್ಧೆಯಿಂದ ಸುಲಿಗೆ ಮಾಡಿದ್ದ ಆರೋಪಿಯನ್ನ ಇದೀಗ ಅರೆಸ್ಟ್ ಮಾಡಲಾಗಿರುವಂತದ್ದು. ವೃದ್ಧೆಗೆ ಚಾಕು ಇರಿದು 8 ಲಕ್ಷ ದೋಚಿದ್ದ ಖದೀಮ ಇದೀಗ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಸಿಂಡಿಕೇಟ್ ಬ್ಯಾಂಕ್ ಕಾಲೋನಿಯಲ್ಲಿ ವೃದ್ಧೆ ವಾಸವಾಗಿದ್ರು. 4 ತಿಂಗಳ ವೃದ್ಧೆ ಮನೆಯಲ್ಲಿ ಆರೋಪಿ ಚಾಲಕನಾಗಿದ್ದ. ಬೆಳಗ್ಗೆ ಕೆಲಸದಿಂದ ತೆಗಿತಾ ಇದ್ದಂತೆಯೇ ರಾತ್ರಿ ದರೋಡೆ ಮಾಡಿದ್ದಾನೆ ಖದೀಮ. ಎಸ್, ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಈ ಘಟನೆ ಜರುಗಿರುವಂಥದ್ದು. ಇಬ್ಬರು ಸ್ನೇಹಿತರ ಜೊತೆಗೆ ಬಂದು ಕಳ್ಳ ಈ ಕೃತ್ಯ ಮಾಡಿರುವಂಥದ್ದು. ಉಂಡ ಮನೆಗೆ ಕನ್ನ ಹಾಕಿದ ಖದೀಮ ಕೊನೆಗೂ ಅಂಧರಾಗಿದ್ದಾನೆ. ಬೆಳಗ್ಗೆ ಕೆಲಸದಿಂದ ತೆಗಿತಾ ಇದ್ದಂತಲೇ ರಾತ್ರಿ ದರೋಡೆ ಮಾಡಿರುವಂಥದ್ದು. ರಾಜಧಾನಿ ಬೆಂಗಳೂರಲ್ಲಿ ನಡೆದಿರುವಂತಹ ಘಟನೆ. ವೃದ್ಧೆಗೆ ಚಾಕು ಇರಿದು 8 ಲಕ್ಷ ದೋಚಿರುವ ಖದೀಮ. ಸದ್ಯ ಆರೋಪಿಯನ್ನ ಬಂಧಿಸಿರುವಂತಹ ಪೊಲೀಸರು ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ.
9:30ಗೇನೋ, 9:30 10 ಗಂಟೆಗೇನೋ ಬಂದರು. ಇದು ಜೊಮ್ಯಾಟೊದವರು ನಾವು, ಬಾಗಿಲು ತೆಗೀರಿ ಅಂದರು. ಅದಕ್ಕೆ ನಾನು ಇಲ್ಲ, ನಾನು ಜೊಮ್ಯಾಟೊ ಆರ್ಡ್ರ್ ಮಾಡಿಲ್ಲ ಅಂದೆ. ನಿಮ್ಮ ಮಗ ಆರ್ಡ್ರ್ ಮಾಡಿದ್ದಾನೆ ತೆಗೀರಿ ಅಂದರು. ನಾನು ತೆಗೆದುಬಿಟ್ಟೆ. ತಕ್ಷಣ ಒಳಗಡೆ ನುಗ್ಗಿಬಿಟ್ಟು ಚಾಕು ತೋರಿಸಿದ್ರು. ಆಮೇಲೆ ನೀವು ಹೆಚ್ಚಿಗೆ ಮಾತಾಡಿದ್ರೆ ಚುಚ್ಚಿಬಿಡ್ತೀವಿ, ಕೀ ಕೊಡಿ ಅಂತಂದರು. ಕೀ ಇಲ್ಲ, ನಮ್ಮ ಮಗನ ಹತ್ರ ಇದೆ ಅಂದೆ. ತಕ್ಷಣ ಸೋಫಾ ಕೆಳಗೆ ಮಲಗಿಸ್ಬಿಟ್ಟು ಬಾಯಿಗೆ ಬಟ್ಟೆ ತುರುಕ್ಬಿಟ್ಟು ಇದು ಮಾಡಿದ್ರು. ಆಗ ಹಿಂದೆ 3 ಜನ ಬಂದರು. ಅವನ ಜೊತೆ ಡ್ರೈವರು ಮ್ಯಾಡಿನೂ ಬಂದ. ಅದಕ್ಕೆ ಕೀ ಇಲ್ಲ ಅಂದಿದ್ದಕ್ಕೆ ರಾಡಲ್ಲಿ ಹೊಡೆದು ಗಾಡ್ರೇಜ್ ಬೀರು ದುಡ್ಡು ಡಾಕ್ಯುಮೆಂಟ್ಸು ಎಲ್ಲ ತಗೊಂಡು ಹೋದರು. ಆಮೇಲೆ ಹೋಗ್ಬೇಕಾದ್ರೆ ಅವನು ಡ್ರೈವರ್ ಕೇಳಿದೆ, ಸತ್ತೋಗಿದ್ದಾರೋ ಬದುಕಿದಾರೋ ಅಂತ. ಅದಕ್ಕೆ ಅವನು ತಿರ್ಗಾ ಇನ್ನೊಂದ್ಸಲ ಈ ಕಡೆ ಕುಯ್ದ ಡೀಪಾಗೆ. ಆಗ ತುಂಬ ಬ್ಲಡ್ ಎಲ್ಲ ಫ್ಲೋಟ್ ಆಯಿತು. ನನಗೆ ಸ್ಪ್ರೇ ಎಲ್ಲ ಹೊಡೆದಿದ್ರು. ಬಾಯಿಗೆ ಬಟ್ಟೆ ತುರುಕಿ ದಿಂಬಲ್ಲಿ ಅಮಿಕೊಂಬಿಟ್ಟು ಉಸಿರು ಕಟ್ಟಂಗೆ ಮಾಡಿದ್ದ. ಆಮೇಲೆ ನನಗೆ ಜ್ಞಾನ ಅನ್ಕಾನ್ಸಿಯಸ್ ಥರ ಆಯಿತು. ಆಮೇಲೆ ಅವನು ಇಲ್ಲ ಸತ್ತೋಗಿದ್ದಾರೆ ಅಂತ ಹೇಳ್ದ.
ಬರೋಬ್ಬರಿ 2 ಬಾರಿ ಕುತ್ತಿಗೆಗೆ ಇರಿದಿದ್ದ ಚಾಲಕನ ಸಹೋದರ, ಚಾಕುವಿನಿಂದ ಕೊಯ್ದಿದ್ದ ಮಡಿವಾಳ ಸಹೋದರ ಗುರು ಸತ್ತಿದ್ದಾರ ನೋಡುವಂತ ಗುರುಗೆ ಹೇಳಿದ್ನಂತೆ. ದರೋಡೆ ವೇಳೆ ಸತ್ತಂತೆ ನಾಟಕವಾಡಿ ಬದುಕುಳಿದಿದ್ದ ವೃದ್ಧೆ. 2 ಬಾರಿ ಕುತ್ತಿಗೆಗೆ ಇರಿದಿದ್ದ ಚಾಲಕನ ಸಹೋದರ ಗುರು ಆ ವೇಳೆ ಸತ್ತಂತೆ ನಾಟಕ ಮಾಡಿದ್ದಾರೆ ವೃದ್ಧೆ. ಒಟ್ಟಾರೆ ಈಗ ಖದೀಮ ಪೊಲೀಸರ ಬಲೆಗೆ ಬಿದ್ದಿದ್ದು, ಪೊಲೀಸರು ಕೂಡ ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ.
Audio Jungle.